Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಮುಂದೆ ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟೀನ್. ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಚಂದನ ಮಲಗಿದ್ದಾಗ ತನ್ನ ಫೀಲಿಂಗ್ಸ್ ಹೊರಗೆ ಹೇಳ್ತಾನೆ. ರಾಹುಲ್ ಕೇಳೋ ಪ್ರಶ್ನೆಗೆ ಉತ್ತರ ಇಲ್ಲ, ಆದರೆ ನೀನು ದೂರ ಆದರೆ ಅನ್ನೋ ಭಯ ಇದೆ ಎಂದು ತನ್ನ ಮನದಲ್ಲಿ ಅಡಗಿಸಿಟ್ಟಿದ್ದ ಭಾವನೆಗಳನ್ನು ಹೊರಗೆ ಹೇಳ್ತಾನೆ. ಮುಂದೆ ಮಲಗಿದ್ದ ಚಂದನನ ನೋಡುತ್ತಾ ವಿಕಾಸ್, ಹೇಳು ಚಂದು, ನಾನು ನಿನಗೆ ಮಾಡಿದ ನೋವಿಗೆ ನನ್ನ ಕ್ಷಮಿಸ್ತೀಯ ನೀನು ಎಂದು ಏನೋ ಹೇಳ್ತಿದ್ದ. ತಕ್ಷಣ ಚಂದು ಎಚ್ಚರಿಕೆ ಆಗುವ ಹಾಗೆ ಎನಿಸಿದ್ದು ನೋಡಿ ತಕ್ಷಣ ಅವನು ಕಣ್ಮುಚ್ಚಿ ನಿದ್ರೆ ಮಾಡುವ ರೀತಿ ನಾಟಕವಾಡ್ತಾನೆ. ಬಾಯಾರಿಕೆ ಆಗಿದ್ರಿಂದ ಚಂದು ಎಚ್ಚರವಾಗಿದ್ಲು. ನಿಧಾನಕ್ಕೆ ಕಣ್ಬಿಟ್ಟ ಹುಡುಗಿಗೆ ಯಾರೋ ತನ್ನ ಕೈನ ಹಿಡಿದಿರುವ ಅನುಭವವಾಗುತ್ತೆ. ತಕ್ಷಣ ಸರಿಯಾಗಿ ಕಣ್ಬಿಟ್ಲು. ತಾನಿವಾಗ ಎಲ್ಲಿದ್ದೀನಿ ಎಂದು ನೆನಪಾಗಿ ತನ್ನ ಕೈ ಹಿಡಿದಿರುವ ವಿಕಾಸ್ನ ನೋಡಿ ಪಟ್ಟಂತ ಹಿಂದೆ ಕೈ ತೆಗೆದುಕೊಂಡ್ಲು. ತುಸು ಗಾಬರಿಯಾಗಿ, ಅಯ್ಯೋ ನಿದ್ರೆಲಿ ಹೀಗೆಲ್ಲ ಮಲಗಿದ್ಯಾ ಚಂದು? ಈ ಸೆಂಟ್ರಪ್ಪ ನೋಡಿದ್ರೆ ಏನೇ ನಾನೇನೋ ಹೋಗ್ಲಿ ಅಂತ ಒಂದೇ ಬೆಡ್ನಲ್ಲಿ ಮಲ್ಗೋಕೆ ಜಾಗ ಕೊಟ್ಟರೆ ನಿನ್ನ ಕೈನ ನನ್ನ ಕೈ ಮೇಲೆ ಇಟ್ಟಿದ್ಯಾ, ಸ್ಟುಪಿಡ್ ಅಂತ ಬಾಯ್ತಾ ಇದ್ರು ಎಂದು ತನ್ನ ಮನದಲ್ಲೇ ತಾನೇ ನೋಡಿಕೊಂಡು, ಹಾ ಹಾ ಗಣಪ, ಸರಿಯಾಗಿ ಫಿಟ್ಟಿಂಗ್ ಹೇಳ್ತೀಯ, ನಂಗೆ ಗೊತ್ತು ಈ ಮನುಷ್ಯನ ಹತ್ರ ಬೈಸ್ಕೊಳ್ಳಿ ಅಂತ ಅಲ್ವಾ ಇಷ್ಟೊಂದು ನಿದ್ರೆ ಬರ್ಸಿದ್ಯಾ? ಆದರೂ ನಾನು ಎಚ್ಚರವಾಗೇ ಇದ್ದೆ, ಈ ದರಿದ್ರ ನಿದ್ದೆ ಅದು ಯಾವಾಗ ಬಂತೋ ಛೇ ಅಂದ್ಕೊಂಡು ಒಬ್ಳೆ ಮಾತಾಡ್ತಿದ್ಲು. ಅದನ್ನೆಲ್ಲ ಕೇಳಿಕೊಂಡು ವಿಕಾಸ್ ನಗು ಬಂದರು ಸುಮ್ಮನೆ ಹಾಗೆ ಮಲಗಿರೋ ಥರ ನಾಟಕ ಮಾಡ್ತಾನೆ. ನೋಡೋಣ ಕುಳ್ಳಿ ಇನ್ನು ಏನೆಲ್ಲ ಬೈತಾಳೆ ಅಂತ ಮನದಲ್ಲೇ ಅಂದ್ಕೊಂಡು ಕಿರುಗಣ್ಣಿಂದ ಅವಳು ಮಾತಾಡೋದನ್ನು ನೋಡಿ ಈ ಪಟಪಟ ಅನ್ನೋ ಬಾಯಿಗೆ ಸರಿಯಾಗಿ ಶಿಕ್ಷೆ ಕೊಡಬೇಕು ಅನ್ಕೋತಾನೆ ತುಂಟ ನಗುವಿನಿಂದ. ಏನೋ ಯೋಚಿಸಿದ ಹುಡ್ಗ ಸುಮ್ಮನೆ ಅವಳ ಮೇಲೆ ಹಾಗೆ ಕೈ ಹಾಕ್ತಾನೆ. ತಕ್ಷಣ ಆ ಅಯ್ಯೋ ದೇವ್ರೆ, ಏನು ಪುಣ್ಯಾತ್ಮನೋ ನಿದ್ರಲ್ಲೂ ಕಾಟ ಕೊಡೋದು ಅಂದ್ಲು. ಅಷ್ಟೆ, ಅವನು ತಕ್ಷಣ ಅವಳ ಸೊಂಟಕ್ಕೆ ಕೈ ಹಾಕ್ದ. ಚಂದು ಒಂದು ಕ್ಷಣ ಸ್ಟನ್ ಆದ್ಲು. ಉಸಿರು ಸಿಕ್ಕದ ಹಾಗಾಗಿ ಮಂಚದಿಂದ ಇಳಿಬೇಕು ಅಂದರೂ ಕೈ ಕಾಲು ಹೇಳಲು ಶಕ್ತಿ ಇಲ್ಲ ಅನ್ನೋ ಹಾಗೆ ಕೂತಿರ್ತಾಳೆ. ಅವಳ ಆ ಮುಖದಲ್ಲಿ ಮೂಡಿದ ಶಾಕ್ ನೋಡಿ ವಿಕಾಸ್ಗೆ ನಗು ಬಂದು ಇನ್ನೂ ಸ್ವಲ್ಪ ಕಾಟ ಕೊಡಬೇಕು ಅನ್ನಿಸ್ತು. ತಕ್ಷಣ ಅವಳನ್ನು ತನ್ನ ಮೇಲೆ ಎಳೆದೇ ಬಿಟ್ಟ. ಚಂದು ಏನಾಗಿದೆ ಎಂದು ತಿಳಿಯುವ ಮುನ್ನ, ಇನ್ನೊಂದು ಹೊಸ ಥರ ಕಾಟ ಶುರು ಮಾಡಿಬಿಟ್ಟಿದ್ದ ಹುಡುಗ. ಚಂದು ಅಯ್ಯೋ ಗಣಪ ಅಂತ ಬ್ಯಾಲೆನ್ಸ್ ತಪ್ಪಿ ಅವನ ಎದೆ ಮೇಲೆ ಬಿದ್ಲು. ವಿಕಾಸ್ ಕಳ್ಳನಂತೆ ನಿಧಾನಕ್ಕೆ ಕಿರುಗಣ್ಣಿಂದ ನೋಡಿದ ಅವಳು ಕಣ್ಮುಚ್ಚಿ ಗಣಪ ಗಣಪ ಅಂತ ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ಲು. ಆದರೆ ಶಿವನು ಇನ್ನೂ ಹಿಡಿತ ಜಾಸ್ತಿ ಮಾಡ್ತಾನೆ. ಅವನು ಅವಳ ಮುಖವನ್ನು ತುಂಬ ಹತ್ತಿರದಿಂದ ನೋಡ್ತಿದ್ದ. ಹೃದಯದ ಬಡಿತ ಜಾಸ್ತಿ ಆಗಿತ್ತು. ಈಗಾಗಲೇ ಅವಳು ಫಿದಾ ಆಗಿದ್ದ. ಇನ್ನೂ ಇವಾಗ ಕೇಳಬೇಕಾ? ಅವನ್ನ ಅವನೇ ಕಂಟ್ರೋಲ್ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಅವನಿರಲಿಲ್ಲ. ವಿಕಾಸ್ಗೆ ಚಂದು ಕಣ್ಮುಚ್ಚಿ ಏನೋ ಮಾತಾಡ್ತಿದ್ದಾಳೆ ಅನ್ನಿಸ್ತಿತ್ತು. ಕಣ್ಣು ಅವಳ ಲಿಪ್ಸ್ ಮೇಲೆ ಹೋಯಿತು. ನಿಧಾನಕ್ಕೆ ಅವಳ ತುಟಿ ಹತ್ರ ತನ್ನ ತುಟಿಯನ್ನು ತಂದು ಇನ್ನೇನು ಅವಳ ತುಟಿಗೆ ಟಚ್ ಆಯಿತು ಅನ್ನೋಷ್ಟರಲ್ಲಿ ಚಂದುಗೆ ಅವನ ಬಿಸಿ ಉಸಿರು ಮುಖಕ್ಕೆ ರಾಚುತ್ತಿದ್ದುದನ್ನು ಗಮನಿಸಿ ಕಣ್ಬಿಟ್ಟು ರೀ ಅಂತ ಜೋರಾಗಿ ಕರೆದ್ಲು ಅಷ್ಟೆ. ಅವನು ಕಣ್ ಪೂರ್ತಿ ಬಿಟ್ಟು ಅವಳನ್ನು ಏನಾಯಿತು ಎಂದು ಕೇಳ್ದ ಅಮಾಯಕನಂತೆ. ತಕ್ಷಣ ಚಂದು ತಾನು ಅವನಿಂದ ದೂರ ಸರಿದು, ನಿಮಗೆ ಕೆಟ್ಟ ಕನ್ಸು ಬಿದ್ದಿತ್ತು ಅನಿಸುತ್ತೆ, ಅದಕ್ಕೆ ಜೋರಾಗಿ ಎಬ್ಬಿಸ್ದೆ ಎಂದಳು. ತಾಳ ತಪ್ಪಿದ ಉಸಿರನ್ನು ಸರಿ ಮಾಡಿಕೊಂಡು, ಗಣಪ ಎಂಥ ಕೆಲಸ ಆಗೋಗಿರ್ತಿತ್ತು ಅಂತ ಮನದಲ್ಲೇ ನೆನೆಸ್ಕೋತಾಳೆ. ಶಿವನು ಅವಳ ಗುಂಗಿನಿಂದ ಹೊರಬರದೆ ಅವಳನ್ನೇ ನೋಡಿಕೊಂಡು, ಶಿವಳೇನು ಹೇಳಿದ್ಲು ಏನೂ ಅರ್ಥನೇ ಆಗಲಿಲ್ಲ ಅಂತ ಅವಳ ಕಡೆ ಕೆಣಕೋ ಥರ ನೋಡಿ, ಈ ಕುಳ್ಳಿ ಅರ್ಧ ರಾತ್ರಿಲಿ ಅಷ್ಟು ಜೋರಾಗಿ ರೀ ಅಂತ ಕೂಗಿದ್ದು ಏನಕ್ಕೆ, ಎಷ್ಟು ಸಖತ್ ನಿದ್ದೆ ಬಂದಿತ್ತು ಅಂದ. ಚಂದು ಅದು ಅದು ಅಂದು ಏನು ಹೇಳೋದು ಈ ಮನುಷ್ಯನಿಗೆ, ನಿದ್ರೆ ಕಣ್ಣಲ್ಲಿ ಏನೆಲ್ಲ ಮಾಡಿದ್ರಿ ಅಂತ ಹೇಳಬೇಕಾ? ಛೀ, ಅದನ್ನು ನನ್ನ ಬಾಯಿಂದ ಬೇರೆ ಕೇಳಬೇಕಾ, ಕರ್ಮ ಅನ್ಕೋತಾಳೆ. ವಿಕಾಸ್ ಅವಳನ್ನೇ ನೋಡುತ್ತಾ, ಹಲೋ ಏನು ಅದು ಅದು ಅಂತ ನಿದ್ದೆ ಕಣ್ಣಲ್ಲಿ ಮಾತಾಡ್ತಿದ್ಯಾ ಹೇಗೆ ಅಂತ ಮೇಲೆ ಕೋಪ ಬಂದವನ ಹತ್ರ ಹ್ಯಾಕ್ ಮಾಡಿದ್ರು ಮನದಲ್ಲಿ ಮಾತ್ರ ನೀವು ನನಗೆ ಕಿಸ್ ಮಾಡೋಕೆ ಬಂದಿದ್ರಿ ಅನ್ನೋಕೆ ಎಷ್ಟೊಂದು ಸಂಕೋಚ ಪಡ್ತಿದ್ದಾಳೆ ನನ್ನ ಮುದ್ದು ಕುಳ್ಳಿ ಅಂತ ನಗ್ತಿರ್ತಾನೆ. ಅವನಿಗೆ ಕೋಪ ಬಂದಿದೆ ಎಂದುಕೊಂಡು ಚಂದು, ಅದು ನಿಮಗೆ ಕನಸಲ್ಲಿ ಏನೋ ಕೆಟ್ಟದ್ದು ಬಿದ್ದಿತ್ತು ಅನಿಸುತ್ತೆ, ಅದಕ್ಕೆ ಇಲ್ಲಿ ನಿಜವಾಗ್ಲೂ ರಿಯಾಕ್ಟ್ ಮಾಡ್ತಿದ್ರಿ, ಅದಕ್ಕೆ ಎಬ್ಸಿದ್ದೆ ಅಂದ್ಲು. ಅವನು ನಗುನ ಕಂಟ್ರೋಲ್ ಮಾಡಿಕೊಂಡು, ಏನು ರಿಯಾಕ್ಟ್ ಮಾಡಿದೆ ಅಂದರೆ ನಾನೇನು ಕಿಸ್ ಮಾಡಿದ್ನಾ ಹಗ್ ಮಾಡಿದ್ನಾ ಎಂದು ಕೇಳಿಬಿಟ್ಟ. ಏನು ಗೊತ್ತಿಲ್ಲದ ಅಮಾಯಕನ ರೀತಿ. ಅವಳು ಕಣ್ಣು ಬಾಯಿ ಬಿಟ್ಟು ಶಾಕ್ನಿಂದ ನಿಮಗೆ ಗೊತ್ತಾಯಿತು ಅಂತ ಕೇಳಿದ್ಲು. ಇವಾಗ ಶಾಕ್ ಆಗೋ ಟೈಮು ಇವನದಾಗಿತ್ತು. ತಡವರಿಸುತ್ತಾ, ಅದು ಅದು ನೀನೇ ಹೇಳ್ದಲ್ಲ ಕೆಟ್ಟ ಕನಸು ಬಿದ್ದಿತ್ತು ಅಂತ ನನಗೆ ಅದೇ ಕನ್ಸು ಬಿದ್ದಿತ್ತು ಎಂದು ನಗುನ ಕಂಟ್ರೋಲ್ ಮಾಡಿಕೊಂಡು ತುಂಟ ಮುಖ ಮಾಡಿಕೊಂಡು ಹೇಳ್ತಾನೆ. ಗಣಪ ಜಸ್ಟ್ ಮಿಸ್ ಅಂತ ಜೋರಾಗಿ ಹೇಳಿ, ನೋಡಿ ರಾತ್ರಿ ಮಲಗಬೇಕಾದ್ರೆ ದೇವರ ನಾಮ ಹೇಳ್ಕೊಂಡು ಮಲ್ಗೋದಲ್ವಾ, ಆಗ ಈಗೆಲ್ಲ ಬೀಳಲ್ಲ, ಅದರಲ್ಲೂ ನನ್ನ ಜೊತೆ ಇದ್ದಾಗಂತೂ ಬೀಳೋದೇ ಬೇಡ ಅಂತ ಮನೆಯಲ್ಲಿ ಹೇಳಿ ನೀವು ಮಲಗಿ, ನನಗೆ ನಿದ್ರೆ ಬರ್ತಿಲ್ಲ ಅಂತ ಹೇಳ್ತಾಳೆ. ಬಾಯಿ ಮೇಲೆ ಕೈ ಇಟ್ಕೊಂಡು ಮುಸಿ ಮುಸಿ ನಗುತ್ತಾ ಬರೀ ಕಿಸ್ಕೊಡೋಕೆ ಹೋಗಿದ್ದಕ್ಕೆ ಈ ರೇಂಜ್ಗೆ ಆಡ್ತಿದ್ದಾಳೆ ಅಂದ್ಕೊಂಡು ಅವನಿಗೂ ಗೊತ್ತಿಲ್ಲದೆ ಅವನ ಹಳೆಯ ನೆನಪು ಒತ್ತರಿಸಿ ಬಂತು. ಬೇಡವೆಂದರೂ ಮದುವೆ ಆಗಿ ಹೆಂಡತಿ ಆಗಿದ್ರು ಇವಳಿಗೆ ಕಿಸ್ ಕೊಡೋಕೆ ಇಷ್ಟು ಸರ್ಕಸ್ ಮಾಡ್ತಿದ್ದೀನಿ, ಆದರೆ ಅವಳ ಮೇಲೆ ನನಗೆ ಯಾಕೆ ಈ ಥರ ಫೀಲಿಂಗ್ ಆಗ್ತಿರ್ಲಿಲ್ಲ, ಅವಳಾಗೆ ಹತ್ತಿರ ಬಂದರೂ ನಾಜೂಕಾಗೆ ಆಫ್ಟರ್ ಮ್ಯಾರೇಜ್ ಅಂತ ದೂರ ಇದ್ದೆ ಎಂದು ಯೋಚಿಸ್ತಾನೆ. ಅವನಿಗೂ ನಿದ್ರೆ ಹಾರೋಗಿತ್ತು. ತುಂಬ ದಿನಗಳಿಂದ ತನ್ನ ಮನದ ತುಮುಲವನ್ನು ಹೊರಗಾಕಿದ್ದ. ಕಾರಣ ಅವಳ ಜೊತೆ ಇನ್ನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅವಳ ಜೊತೆ ಮಾತಿ ಕೂತ. ಸುಮ್ಮನೆ ಏನೋ ಯೋಚಿಸುತ್ತಾ ಕೂತಿದ್ದ ಹುಡುಗಿನ ನೋಡಿ, ಏ ಚೋಟ್ ಮೆಣಸಿನ್ಕಾಯ್, ನಾನು ನಿದ್ರೆ ಹಾಳು ಮಾಡಿ ಇವಾಗ ನಿದ್ದೆ ಮಾಡು ಅಂತ್ಯಾ, ಸರಿಯಾಗಿದ್ಯಾ ಅಂತ ನನಗೆ ಒಂದ್ಸಲ ನಿದ್ದೆಯಿಂದ ಎದ್ದರೆ ಮತ್ತೆ ನಿದ್ದೆ ಬರೋದು ಕಷ್ಟ. ಸೊ ಇವಾಗ ನನಗೆ ನಿದ್ದೆ ಬರೋ ತನಕ ಏನಾದರೂ ಮಾತಾಡು ಎನ್ನುತ್ತಾನೆ. ಪಾಪದ ಚಂದು, ಆಹಾ ಮಾಡೋ ಕೆಲಸ ಮಾಡಿ ಇವ್ರು ನೋಡು ನನ್ನ ಮೇಲೆ ಗೂಬೆ ಕೂರಿಸ್ತಾರೆ ಅಂತ ನಿಧಾನಕ್ಕೆ ಅನ್ಕೋತಾಳೆ. ಅದು ಸರಿಯಾಗಿ ಕೇಳದೆ ವಿಕಾಸ್, ಏ ಕುಳಿ ಏನೋ ಬೈಕೋತಿದ್ಯಾ ಅಂತ ಕೋಪ ಬಂದಿರೋ ಥರ ಹ್ಯಾಕ್ ಮಾಡ್ತಾನೆ. ಅವನ ಮುಖ ನೋಡಿದ ಚಂದು ತುಸು ನರ್ವಸ್ ಆದವಳ ಥರ, ಏನೂ ಇಲ್ಲ, ಅದು ನನಗೆ ನೀರು ಬೇಕಿತ್ತು ಅಂದೆ ಅಂದ್ಲು. ಅದಕ್ಕೆ ವಿಕಾಸ್, ಹೌದಾ ಇರು ಬಂದೆ ಅಂತ ಹೋಗಿ ಡೈನಿಂಗ್ ಟೇಬಲ್ ಮೇಲಿದ್ದ ನೀರು ಬಾಟಲ್ ತಗೊಂಡು ರಾಹುಲ್ನ ನೆನೆದು, ಈ ನನ್ನ ಮಗನೇ ಬೇಕಂತಾನೆ ನೀರು ಕೂಡ ಇಡ್ಸಿಲ್ಲ ಮಗನೇ ಸಿಗು ಇದ್ದೆ ಅಪ್ಪ, ಇವನ್ ಮಾತ್ರ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ದಾನೆ, ಇವನು ತಂಗಿ ನನಗೆ ನಿದ್ರೆ ಹಾಳು ಮಾಡ್ತಿದ್ದಾಳೆ ಅಂದ್ಕೊಂಡು ಬಾಟಲ್ ನೀರು ತಂದು ಕೊಡ್ತಾನೆ. ಅರ್ಧ ಖಾಲಿ ಮಾಡಿ thanks ಅಂತ ಹೇಳಿ ನಾವು ಯಾವಾಗ ನಮ್ಮ ಮನೆಗೆ ಹೋಗ್ತೀವಿ ಅಂತಾಳೆ. ಅದಕ್ಕೆ ವಿಕಾಸ್ ಮನದಲ್ಲಿ ಇಲ್ಲೇ ಇರಬೇಕು, ಇನ್ನೂ ಟೂ ಡೇಸ್ ಅನ್ನಿಸ್ತಿದೆ ಕಣೆ ಕುಳ್ಳಿ, ಅಲ್ಲಿ ಮನೆಗೆ ಹೋದ್ರೆ ಮಾಮ್ ಜೊತೆ ಸೇರ್ಕೋತೀಯ, ಇಲ್ಲ ಸ್ಟಡಿ ರೂಮ್ ಸೇರ್ಕೋತೀಯ, ಈ ಥರ ಅದು ಒಂದೇ ಬೆಡ್ನಲ್ಲಿ ಅದು ಇಷ್ಟು ಹತ್ರ ಸಿಗೋದೇ ಇಲ್ಲ ಅಂತ ಮನದಲ್ಲೇ ಅನ್ಕೋತಾನೆ. ಚಂದು ಅವನನ್ನೇ ನೋಡಿ, ಯಾವಾಗ ಹೋಗೋದು ನಾವು, ಎಲ್ಲೂ ಈ ಥರ ಮನೆ ಬಿಟ್ಟು ಸ್ಟೇ ಮಾಡಿಲ್ಲ, ನನಗೆ ಹೊರ್ಗಡೆ ಹೋದಾಗ ಕಂಫರ್ಟಬಲ್ ಅನ್ಸಲ್ಲ, ಸೊ ಬೇಗ ಹೋಗೋಣ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ವಿಕಾಸ್ ಓಕೆ ಅಂತ ತಲೆ ಆಡಿಸಿ ಟೈಮ್ ನೋಡಿದ್ರೆ ಫೈವ್ ತರ್ಟಿ ಆಗಿರುತ್ತೆ. ಆ ತಿಂಡಿಗೆ ಮನೆಗೆ ಹೋಗೋಣ, ನಿನಗೆ ಡ್ರೆಸ್ ಬೇಕು ಅಂದ್ಯಲ್ಲ ಅಂದ. ಆಗ ಅವಳಿಗೆ ನೆನಪಿಗೆ ಬಂದಿದ್ದು ಅವನು ಕೋಟ್ ಹಾಕೊಂಡಿದ್ದು. ತಲೆ ಮೇಲೆ ಕೈ ಇಟ್ಕೊಂಡು, ಅಯ್ಯೋ ಇಷ್ಟು ಬೇಗ ಯಾರು ತೆಗ್ದಿರ್ತಾರೆ, ನಾನು ಹಾಕ್ಕೊಂಡಿದ್ದ ಗೌನ್ ಹಾಕೋತೀನಿ, ಬೇಗ ಮನೆಗೆ ಹೋಗೋಣ ಅಂತ ಚಿಕ್ಕ ಮಗು ಥರ ಹೇಳ್ತಾಳೆ. ಅದಕ್ಕೆ ವಿಕಾಸ್ ಸರಿ ಮಲ್ಗು ಅಂದಾನೆ. ಅದಕ್ಕೆ ಹುಡುಗಿ ಹ್ಞೂ ಅಂತ ಮಲ್ಗೋಕೆ ಹೋದಳು. ಅವನು ಅವಳ ಮೇಲೆ ಕೈ ಹಾಕಿದ್ದು ನೆನಪಿಸ್ಕೊಂಡು, ನೋ ನೀವು ಮಲ್ಗಿ, ನಾನು ಸುಮ್ಮನೆ ಕೂತಿರ್ತೀನಿ ಅಂದ್ಲು. ಅವಳ ಮಾತು ಕೇಳಿ ನಾನು ಮಾಡಿದ ಕೆಲಸಕ್ಕೆ ಇವಳು ನಿದ್ರೆ ಮಾಡೋಲ್ಲ ಕನ್ಫರ್ಮ್ ಅಂತ ಅಂದ್ಕೊಂಡು ಸರಿ ಅಂತ ಅವನು ಮಲಗಿದ್ರು. ಅವನ ಕಣ್ಣು ಮಾತ್ರ ಅವಳನ್ನೇ ನೋಡ್ತಿತ್ತು. ಅವನು ಮನಸ್ಸಲ್ಲಿ ಈ ಕ್ಷಣ ನನ್ನ ಜೀವನದಲ್ಲಿ ಯಾವಾಗಲೂ ಇರಲಿ ದೇವ್ರೆ, ನನ್ನ ರೂಮ್ನಲ್ಲಿ ನನ್ನ ಜೊತೆ ಕೂತು ಮಾತಾಡೋ ಟೈಮ್ ಬೇಗ ಬರಲಿ ಅಂದ್ಕೊಂಡ. ಅವಳು, ಗಣಪ ನನ್ನ ಮನಸ್ಸನ್ನ ನನ್ನ ಕಂಟ್ರೋಲ್ಗೆ ಇಟ್ಕೊಳ್ಳೋ ಹಾಗೆ ಮಾಡಪ್ಪ, ಸ್ವಲ್ಪ ಇವ್ರ ಮೇಲೆ ಪ್ರೀತಿ ಆದರೂ ಕಷ್ಟ, ನಾನಿವರಿಂದ ದೂರನೇ ಇರಬೇಕು, ಈಗೂ ಇವ್ರಿಗೂ ನಾನಂದರೆ ಇಷ್ಟ ಇಲ್ಲ, ನನಗೆ ಇವರಂದರೆ ಇಷ್ಟ ಇಲ್ಲ, ಇವ್ರನ್ನ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೆ ಅಷ್ಟೇ, ಬೇರೇನಿಲ್ಲ, ನನಗೆ ನನ್ನ ಗುರಿನೇ ಮುಖ್ಯ ಅಂದ್ಕೊಂಡು ತನ್ನಲ್ಲಿದ್ದ ಭಾವನೆಗಳನ್ನು ಮುಚ್ಚಿಡುವ ಪ್ರಯತ್ನ ಮಾಡ್ತಿದ್ದಾಳೆ ಹುಡುಗಿ. ಮಾರ್ನಿಂಗ್ ಸೆವೆನ್ ಆಗಿದ್ದಂತೆ ಅವಳನ್ನೇ ನೋಡಿಕೊಂಡು ಹಾಗೆ ನಿದ್ದೆ ಹೋಗಿದ್ದ ವಿಕಾಸ್ಗೆ ಎಚ್ಚರವಾದಾಗ ವಿಕಾಸ್ ಕಣ್ಬಿಟ್ಟು ಹುಡುಗಿನ ನೋಡಿದ್ರೆ ಹುಡುಗಿ ಕೂತಲ್ಲೇ ಕಣ್ಮುಚ್ಚಿ ನಿದ್ರೆ ಮಾಡ್ತಿದ್ದಾಳೆ. ಪಾಪ ಸರಿಯಾಗಿ ನಿದ್ರೆ ಆಗಿರದ ಕಾರಣ ತುಂಬ ಗಾಢವಾದ ನಿದ್ರೆ ಬಂದಿರುತ್ತೆ. ಅವಳನ್ನ ಎಚ್ಚರಿಸೋಣ ಅನ್ಸಿದ್ರು ಬೇಡ, ಹಾಗೆ ಮಲ್ಕೊಳ್ಳಿ ಅಂತ ನಿಧಾನಕ್ಕೆ ಅವನು ಮಾತ್ರ ಎದ್ದು ಫ್ರೆಶ್ ಆಗಿ ಕಾರ್ ಕೀ ತಗೊಂಡು ನಿಧಾನಕ್ಕೆ ಅವಳಿಗೆ ಬ್ಲಾಂಕೆಟ್ ಹೊತ್ತಿಸಿ ಹೊರಗೋಗಿ ಕಾರ್ ಸ್ಟಾರ್ಟ್ ಮಾಡಿ ಇವಳನ್ನ ನಿಧಾನಕ್ಕೆ ಎತ್ಕೊಂಡೋಗಿ ಫ್ರಂಟ್ ಸೀಟ್ನಲ್ಲಿ ಹಾಗೆ ಮಲಗಿಸಿ ತಾನು ಕಾರ್ ಸ್ಟಾರ್ಟ್ ಮಾಡ್ತಾನೆ. ಕಾರ್ ಡ್ರೈವ್ ಮಾಡ್ತಾ ಯಾಕೋ ಬೋರ್ ಅನಿಸುತ್ತೆ ಅಂದು ಸ್ವಲ್ಪ ಸೌಂಡ್ ಇಟ್ಟು ಎಫ್ ಎಮ್ ಆನ್ ಮಾಡ್ತಾನೆ. ಆಗ ಓಲ್ಡ್ ಸಾಂಗ್ ಬರುತ್ತೆ, ಬಯಸದೆ ಬಳಿ ಬಂದೆ ಎಂದು. ಅದನ್ನು ಕೇಳುತ್ತಿದ್ದವನಿಗೆ ಯಾಕೋ ಚಂದು ತುಂಬ ತುಂಬ ಮುದ್ದಾಗಿ ಕಾಣ್ತಿದ್ದಾಳೆ ಅನಿಸಿತು. ತನ್ನವಳನ್ನ ನೋಡಿದ ವಿಕಾಸ್ಗೆ ತನ್ನ ಕೋಟ್ ಹಾಕೊಂಡು ಎಷ್ಟು ಹರೆಮಾಗಿ ನಿದ್ದೆ ಮಾಡಿದ್ದಾಳೆ, ಆ ಕೋಟೆ ಎಷ್ಟು ಪುಣ್ಯ ಮಾಡಿತ್ತು ಅಂದ್ಕೊಂಡು ನಗುತ್ತಾ ಅದೇ ಹಾಡನ್ನ ತಾನು ಗುನುಗುತ್ತಾ ಡ್ರೈವ್ ಮಾಡ್ತಾನೆ. ಮನೆ ಹತ್ರ ಬಂದರೂ ಏಳದೆ ಸುಖವಾಗಿ ನಿದ್ರೆಯಲ್ಲಿದ್ದ ಚಂದನನ ನೋಡಿ ಕುಂಭಕರ್ಣಿ ಅಂತ ಅಂದ್ಕೊಂಡು ನಿಧಾನಕ್ಕೆ ಗೇಟ್ ತೆಗೆದು ಅವರಮ್ಮನಿಗೆ ಕಾಲ್ ಮಾಡಿ ಡೋರ್ ಓಪನ್ ಮಾಡೋಕ್ಕೆ ಹೇಳ್ತಾನೆ.
ದೇವಕಿಯವರು ಬಂದು ಬಾಗಿಲು ತೆರೆದಿದ್ದೇ ತಡ, ಚಂದನ ಎತ್ಕೊಂಡು ಬರ್ತಾನೆ. ದೇವಕಿ, ಏನಾಯ್ತು, ಯಾಕೆ ಹೀಗೆ ಎತ್ಕೊಂಡು ಬರ್ತಿದ್ಯಾ ಅಂತ ಕೇಳೋಕೆ ಬಂದಿದ್ದೆ ತಡ, ಶ್ ಅಂತ ಕಣ್ಣಲ್ಲೇ ಸುಮ್ಮನಿರಲು ಹೇಳಿ ತನ್ನ ರೂಮ್ಗೆ ಎತ್ಕೊಂಡೋಗಿ ತನ್ನ ಬೆಡ್ ಮೇಲೆ ಮಲಗಿಸಿ ಬ್ಲಾಂಕೆಟು ಚೆನ್ನಾಗಿ ಒದಿಸಿ ಹೊರಗೆ ಬಂದು, ಮಾಮ್ ಅವಳು ನೈಟ್ ಫುಲ್ಲು ನಿದ್ರೆ ಮಾಡಿಲ್ಲ, ನನಗೂ ಸರಿಯಾಗಿ ನಿದ್ದೆ ಬಂದಿಲ್ಲ, ನಾನು ಒನ್ ಅವರ್ ನಿದ್ದೆ ಮಾಡ್ತೀನಿ, ಡಿಸ್ಟರ್ಬ್ ಮಾಡಬೇಡಿ, ತಿಂಡಿಗೆ ನಾನೇ ಬರ್ತೀನಿ. ಹಾಂ, ಬರೋವಾಗ ರಾಹುಲ್ಗೆ ಹೇಳಿ ಬಂದಿಲ್ಲ, ನಿಂಗೇನಾದರೂ ಕಾಲ್ ಮಾಡಿದ್ರೆ ಬಂದರು ಅಂತ ಹೇಳಿ ಅಂತ ಒಂದೇ ಉಸಿರಿನಲ್ಲಿ ಹೇಳಿ ದೇವಕಿ ಉತ್ತರಕ್ಕೂ ಕಾಯ್ದೆ ತನ್ನ ರೂಮ್ಗೆ ಹೋಗಿ ಚಂದು ಪಕ್ಕ ಮಲ್ಕೋತಾನೆ. ಹೇ ಕುಳ್ಳಿ, ಅಲ್ಲಿಂದ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀನಿ, ಸ್ವಲ್ಪನೂ ಎಚ್ಚರ ಆಗಿಲ್ದೆ ಇನ್ನೆಷ್ಟು ನಿದ್ದೆ ಮಾಡ್ತೀಯಾ ಅಂದ್ಕೊಂಡು ತನ್ನ ತಲೆಗೆ ಕೈ ಕೊಟ್ಟು ರಂಗಸ್ವಾಮಿ ಥರ ಮಲ್ಕೊಂಡು ತನ್ನವಳ ಮುಖದ ಮೇಲಿದ್ದ ಕೂದಲನ್ನು ಸರಿಸಿ ನಿಧಾನಕ್ಕೆ ಕೆನ್ನೆಗಿಲ್ಲಿದ್ದೇ ತಡ, ಅವಳು ನಿದ್ದೆಯಲ್ಲೇ ಅವನ ಕಡೆ ತಿರುಗಿ ಮಲಗಿದ್ಲು. ಅವನಿಗೆ ಏನೋ ಒಂದು ವಾರ್ಮ್ ಫೀಲ್ ಆಯಿತು. ಯಾಕೋ ಅವಳು ಹೀಗೆ ನನ್ನ ಜೊತೆ ಲೈಫ್ ಲಾಂಗ್ ಇರಬೇಕು ಅನ್ನಿಸ್ತಿದೆ ಅಂದ್ಕೊಂಡ. ಅವಳಿಗೆ ಮೋಡಿಗೆ ಒಳಗಾದವನಂತೆ ನೋಡ್ತಿದ್ದ ವಿಕಾಸ್ ನಿಧಾನಕ್ಕೆ ಅವಳ ಕೆನ್ನೆಗೆ ಒಂದು ಮುತ್ತು ಕೊಟ್ಟು, ನಾನು ನಿನ್ನ ಯಾರಿಗೂ ಬಿಟ್ಕೊಡಲ್ಲ ಕಣೆ ಹುಡುಗಿ, ನೀನು ನನ್ನೋಳು, ನನಗೆ ಮಾತ್ರ ಅಂತ ಹೇಳಿ ನಿಧಾನಕ್ಕೆ ಅವಳ ಸೊಂಟಕ್ಕೆ ಕೈ ಹಾಕಿದ. ಅದು ಬ್ಲಾಂಕೆಟ್ ಮೇಲೆ. ಅಷ್ಟೊತ್ತಿಗೆ ಚಂದು ಮುಖ ಚಿಕ್ಕದಾಗಿ ಮಾಡಿಕೊಂಡು ಮಿಸ್ಕಾಡಿದ್ಲು. ಅವಳನ್ನು ನೋಡಿ ಈ ಕುಳ್ಳಿ ನಿದ್ದೆಲ್ಲೂ ಕೈ ಹಾಕೋಕ್ ಬಿಡಲ್ಲ, ಚೂಟ್ ಮೆಣಸಿನ್ಕಾಯಿ ಖಾರ ಜಾಸ್ತಿನೇ ಎಂದು ನಗುತ್ತಾ ಮಗು ಥರ ಮಲಗಿರೋ ತನ್ನವಳ ನೋಡಿ I like you ಎಂದು ಎದ್ರೆ ಆಮೇಲೆ ಸ್ಟಡಿ ರೂಮ್ಗೆ ಮಲ್ಕೋತಾಳೆ ಅಂದ ಸಪ್ಪೆ ಮುಖ ಮಾಡಿಕೊಂಡು ಅಟ್ಲೀಸ್ಟ್ ಇಷ್ಟು ಹತ್ರ ಇನ್ನೂ ಸ್ವಲ್ಪ ಸಮಯ ಹೀಗೆ ಇರಲಿ ಅಂತ ನಗ್ತಾನೆ. ಕತೆ ಮುಂದುವರಿಯೋದು. Thank you for watching.